ಖ್ಯಾತ ಕವಿಗಳು ಹಾಗೂ ಸಾಹಿತಿಗಳು, ವೈದ್ಯರು ಆಗಿರುವಂತಹ ಡಾಕ್ಟರ್ Suresh Negalaguli ಮುಕ್ತಕಗಳು. ವಾಚನದಲ್ಲಿ ಶ್ರೀನಿವಾಸ ಶಾನುಭಾಗ್. ನನ್ನ ಅರ್ಧಾಂಗಿಯದು ಜನ್ಮದಿನದೀ ದಿನದೀ ಚಿನ್ನದಂತಿರುವ ಬದುಕಿನ ಕ್ಷಣಗಳು. ನನ್ನ ಅರ್ಧಾಂಗಿಯದು ಜನ್ಮದಿನದೀ ದಿನದೀ ಚಿನ್ನದಂತಿರಲಿ ಬದುಕಿನ ಕ್ಷಣಗಳು. ಬನ್ನವಿಲ್ಲದ ಬದುಕು ಸಾವಿತ್ರಿ ನಿನಗಿರಲೆನುವ, ಬನ್ನವಿಲ್ಲದ ಬದುಕು ಸಾವಿತ್ರಿ ನಿನಗಿರಲೆನುವ. ಚೆನ್ನು ಹರಕೆಯು ನನದು ಧೀರ ತಮ್ಮ, ಚೆನ್ನು ಹರಕೆಯು ನನದು ಧೀರ ತಮ್ಮ. ಗಣಿತದಲ್ಲಿ ಶೂನ್ಯ ಗಣಿಸದಂತಿರಬಹುದು, ಗೆಣೆಯ ನಿಲ್ಲದ ಹಾಗೆ ಏಕವಾಗಿರಲು. ಗಣಿತದಲ್ಲಿ ಶೂನ್ಯ ಗಣಿಸದಂತಿರಬಹುದು, ಗೆಣೆಯಿಲ್ ಗೆಳೆಯ ನಿಲ್ಲದ ಹಾಗೆ ಏಕವಾಗಿರಲು. ಎಣಿಕೆಗದು ನಿಲುಕುವುದು ಅಂಕೆಯೊಂದಿರಲು ಜೊತೆ, ಎಣಿಕೆಗದು ನಿಲುಕುವುದು ಅಂಕೆಯೊಂದಿರಲು ಜೊತೆ. ಗಣನೆ ಇಹ ಬೆಲೆ ಪಡೆಯೇ ಧೀರ ತಮ್ಮ, ಗಣನೆ ಇಹ ಬೆಲೆ ಪಡೆಯೇ ಧೀರ ತಮ್ಮ. ಧನ್ಯವಾದಗಳು.